ಅದೇನೋ ತಿನ್ಬೇಕಂತ ಸಡನ್ ಆಗಿ ಅನ್ಸ್ತು, ಸೆವೆನ್ ಇಲೆವೆನ್ಗೆ ಹೊರ್ಟೋದೆ, ಕಳ್ದೋಗ್ಬಿಟ್ಟಿದ್ದೀನಿ.
You're probably wondering how I ended up in this situation.
ಒಂದ ಎರಡ ಮಶ್ರೂಮ್, ಕಲ್ಲು ಮಶ್ರೂಮು, ಕ್ಲಿಫ್ ಇರುವಂಥ ಸುಂದರವಾದ ಬೆಟ್ಟದ ತುದಿಯಲ್ಲಿರೋ ಹಳ್ಳಿಗೆ ಕರ್ಕೊಂಡು ಹೋಗ್ತೀನಿ. ಒಂದು ವಾಟರ್ ಫಾಲು, ಒಂದು ಒಳ್ಳೆ ಟ್ರೆಡಿಷ್ನಲ್ ಹಳ್ಳಿ, ಅಲ್ಲಿ ಲ್ಯಾಂಟರ್ನ್ ಐತೆ. ಬನ್ರಿ, ಈ ವಿಡಿಯೋದಲ್ಲಿ ಫುಲ್ ಜಾಲಿ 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 ಮಾಡೋಣ. ಪ್ರೀತಿ ಏಂಜಲ್ಸ್, ನಿಮ್ಮೆಲ್ಲರಿಗೂ ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನಿದ್ದೀನಿ ತೈವಾನ್ ದೇಶದ ಉತ್ತರ ಭಾಗದ ತುತ್ತ ತುದಿಯಲ್ಲಿ ನಾನು ಇವತ್ತಿದ್ದೀನಿ. ಬನ್ರಿ, ಇವತ್ತು ಎಕ್ಸ್ಪ್ಲೋರ್ ಮಾಡೋಣ. ಫಸ್ಟ್ ಈ ಜಾಗಕ್ಕೆ ಎಲ್ಲಿ ಬಂದೆ, ಈ ತುತ್ತ ತುದಿಗೆ ಹೆಂಗೆ ಬಂದೆ ನೋಡ್ಕೊಂಡು ಬನ್ನಿ. ಹಾಸ್ಟೆಲಿಂದ ಎದ್ದು ಬಂದೆ ರೆಡಿಯಾಗಿ. ಹೇಗೆ ಕಾಣ್ತಿದ್ದೀನಿ ಇವತ್ತು? ಯಪ್ಪ, ಏಳುವರೆ, ಊರ್ ಲಕ್ಷಣ ನೋಡ್ರಿ ರೀ, ಪಳ್ಳ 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 ಅಂತಿದೆ. ಇನ್ನು ಸ್ಟ್ರೀಟ್ ಲೈಟ್ಗಳು ಅವೆಲ್ಲ ಆಫ್ ಆಗಿಲ್ಲ ನೋಡಿ. ಇಲ್ಲಿನ ಸಿಟಿನ ಶುಚಿಗೊಳಿಸುವಂಥವ್ರು ಇವರು, ಸೂಪರ್.
ಇವತ್ತಿನ ನನ್ನ ಜರ್ನಿ ಶುರುವಾಗ್ತಾ ಇರೋದು ತೈಪೇಯಿ ಮೇನ್ ಸ್ಟೇಷನ್ನಲ್ಲಿರೋ ನನ್ನ ಹಾಸ್ಟೆಲಿಂದ. ಹಾಸ್ಟೆಲಿಂದ ಟಿಪ್ ಟಾಪ್ ಆಗಿ ರೆಡಿಯಾಗಿ ಇವತ್ತಿನ ಡೇ ಟೂರ್ ಪ್ಯಾಕೇಜ್ ತಗೊಂಡಿರೋದ್ರಿಂದ ಮೀಟಿಂಗ್ ಪಾಯಿಂಟ್ಗೆ ಅಂತ ನಾನು ತೈಪೇಯಿ ಮೇನ್ ಸ್ಟೇಷನ್ನಲ್ಲಿರೋ ಒಂದು ಗೇಟ್ ಹತ್ರ ಹೋಗ್ತಾ ಇದ್ದೀನಿ.
ಏನ್ರಿ ಎಲ್ಲ ಜನ ಆಗಲೇ ಬಂದಿದ್ದಾರೆ. ಹೌದು, ಇವತ್ತು ನಾನು ಗ್ರೂಪ್ ಗ್ರೂಪಲ್ಲಿ ಕರ್ಕೊಂಡು ಹೋಗ್ತೀನಿ, ಗ್ರೂಪ್ ಟೂರಲ್ಲಿ. ನಮ್ಮದು ಯೆಲ್ಲೋ ಕಲರ್ ಗೈಡು. ಬಂದೆ ಬಂದೆ, ನಮ್ಮ ಗೈಡು ಮೀಟಿಂಗ್ ಪಾಯಿಂಟಿಗೆ ಬಂದೆ. ಎಲ್ಲಿ ಬರಲಿ ಬರಲಿ ಗೈಡು. ಜಿ I ಅಯ್ಯಪ್ಪಂಗೆ ನಾನು ನಂಬರ್ ಫೈವ್ ಅಂತ ಕಳಿಸ್ಬೇಕು. ನಂದು ಇವತ್ತಿನ ನಂಬರ್ ಫೈವ್. ಯಾರು ಕೇಳಿದ್ರು ಮೊಬೈಲ್ ನಂಬರ್ ಕೊಡಲ್ಲ. ಇಲ್ಲಿ ಗೈಡ್ಗಳು ಕೇಳಿದ ತಕ್ಷಣ ವಾಟ್ಸಪ್ ನಂಬರು ಕೊಡಬೇಕಾಗುತ್ತೆ, ಪ್ಯಾನ್ ನಂಬರು ಕೊಡಬೇಕಾಗುತ್ತೆ.
ಬ್ರೇಕ್ಫಾಸ್ಟ್ ಮಾಡಿಲ್ಲ, ಫಸ್ಟ್ ಹೋಗಿ ಬ್ರೇಕ್ಫಾಸ್ಟ್ ಕೂಡ ಮಾಡಬೇಕು.
ಬಿಳಿ ಮೊಟ್ಟೆ ತಗೊಳ್ಳ, ಕರಿ ಮೊಟ್ಟೆ ತಗೊಳ್ಳ, ಎಲ್ಲ ಟೀಯಲ್ಲಿ ಬೇಯಿಸಿರ್ತಾರೆ ಇವರು.
ಎರಡು ಮೊಟ್ಟೆನ ಮಧ್ಯಾಹ್ನಕ್ಕೆ ಮತ್ತೆ ಗಾರ್ಲಿಕ್ ಚೀಸಿ ಗಾರ್ಲಿಕ್ ಬ್ರೆಡ್ನ ಇವಾಗ ತಿನ್ನೋಕೆ ತಗೊಂಡೆ.
ಚಿರ್ಲಿ ಗಾರ್ಲಿಕ್ ಬ್ರೆಡ್ಡು ಬಿಸಿ ಮಾಡ್ಕೊಂಡೆ. ಎರಡು ಮೊಟ್ಟೆ ಇದ್ರಲ್ಲಿ ಇಟ್ಕೊಂಡಿದ್ನಲ್ಲ, ಪ್ಯಾಕ್ ಮಾಡಿ ಬ್ಯಾಗಲ್ಲಿ ಇಟ್ಕೊಂಡೆ. ಹೆಂಗಿದ್ರು ಸಿಪ್ಪೆ ತೆಗ್ದಿರ್ಲಿಲ್ಲ. ಮೂರು ಗಂಟೆ ರಾತ್ರಿಲಿ ಹೊಟ್ಟೆ ಹಸಿವು ಬರುತ್ತೆ. ಅಂದರೆ ನಮ್ಮ ದೇಶದ ಟೈಮು ಮೂರು ಮೈನಸ್ ಎರಡೂವರೆ. ಇದೊಳ್ಳೆ ಹೆಂಗಿದೆ ಅಂದರೆ ಕಜಾಕಿಸ್ತಾನಲ್ಲಿ ಟ್ರಿಪ್, ಡೇ ಟ್ರಿಪ್ ಹೋದಂಗಿದೆ. ಯಾರು ಇಂಡಿಯನ್ಸ್ ಇಲ್ಲ ಅಲ್ಲೆಲ್ಲ, ಅಲ್ಲಿನವ್ರಿದ್ರು. ಕಜಾಕ್, ಉಜ್ಬೇಕು, ರಷ್ಯಾದವರು. ಎಲ್ಲ ಚೈನಾ, ಜಪಾನು, ಕೊರಿಯಾ, ತೈವಾನ್ ಅವ್ರವ್ರೆ.
ಇವರೇ ನೋಡಿ ನನ್ನ ಇವತ್ತಿನ ಕಂಪ್ಯಾನಿಯನ್ನು. ಇವತ್ತು ಇಡೀ ದಿನ ನನ್ನ ಪಕ್ಕನೇ ಕೂತ್ಕೊಳ್ತಾರೆ. ಎಷ್ಟು ಗೋಳುಯ್ಕೊಂತೀನೋ ಗೊತ್ತಿಲ್ಲ. ಫಿಲಿಪೀನ್ಸಿಂದ ಬಂದಿರೋದು. ಆ ಅಮ್ಮನ ಹೆಸ್ರು ಏನು ಗೊತ್ತಾ?
Queenie. Oh, you are a queen. <laughs> Mahalakshmi. Yes. Yes, yes, Mahalakshmi. First time ನಾನು ಸಮುದ್ರ ತೀರ ಇಷ್ಟೊಂದು ತಣ್ಣಗೆ ಚಳಿ ಚಳಿ ಆಗ್ತಾ ಇರೋದನ್ನ ನೋಡ್ತಾ ಇರೋದು. ನಿಜವಾಗ್ಲೂ ಯಾರಂದ್ರೆ ಯಾರೂ ನೀರಿಗೆ ಇಳ್ದಿಲ್ಲ, ಯಾಕಂದ್ರೆ ಭಯಂಕರ ಚಳಿ ಆಗ್ತಿದೆ. ನೀರಂತೂ ನನ್ನ ಪ್ರಕಾರ ಕೊರ್ದು ಕೊರ್ದು ಹೋಗ್ತಿರುತ್ತೆ ಅನ್ಸುತ್ತೆ. Welcome to Yehliu Geopark. Yehliu ಏನಿದು ಏಲಿಯು ಹಿಂಗಿದೆ ಹೆಸರು, ಏಲು ಗೇಲು ಅಂತ ಅನ್ಬೇಡಿ. ಏಲಿಯು ಬಂದು ಒಂದು ಒಳ್ಳೆ ಹೆಸರು, ಅದಕ್ಕೆ ಅದನ್ನ ಈ ಜಾಗಕ್ಕೆ ಇಟ್ಟಿದ್ದಾರೆ ಇವರು. ಇದಷ್ಟೇ ಅಲ್ಲ, ಈ ಜಾಗದಲ್ಲಿ ಒಂದೊಂದು ಕಲ್ಗೆ ಒಂದೊಂದು ಹೆಸರಿಟ್ಟಿದ್ದಾರೆ, ನೋಡ್ತಾ ಇರ್ರಿ ಅದನ್ನ. ಏನ್ರಿ ಏಂಜಲ್ಸ್, ಅಡುಗೆಗೆ ಸಾಂಬಾರ್ಗೆ ಅಣಬೆ ಗಿಣಬೆ ಬೇಕೇನು? ಇಲ್ಲಿಂದಾನೇ ನೋಡಿ ಕಟ್ ಮಾಡ್ಕೊಂಡು ತೊಗೊಂಬಂದ್ಬಿಡ್ತೀನಿ. ಇಷ್ಟಿಷ್ಟು ದೊಡ್ಡ ಮಶ್ರೂಮ್ನೆಲ್ಲಾದ್ರೂ ನೀವು ನೋಡಿದ್ದೀರಾ? ನೋಡಿದ್ದೀರಾ ಈ ಥರ ಮಶ್ರೂಮ್ ಬಂಡೆಗಳನ್ನ? ಇದೆಲ್ಲ ಆಗಿರೋದು ಗಾಳಿ ಮತ್ತು ಪಕ್ಕದಲ್ಲಿರೋ ಸಮುದ್ರದ ಅಲೆಗಳು ಒಡೆದು ಒಡೆದು ಸಾಲ್ಟ್ ಸ್ಟೋನು ಅದು ಕರ್ಗಿ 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 ಲೇಯರ್ ಬೈ ಲೇಯರು ಸೆಂಟಿಮೀಟರ್ ಗಟ್ಟಲೆ ಹಿಂಗಾಗಿದೆ. ಇದೇ ಇದರ ಕತೆ. ಇದು ನೋಡೋದಕ್ಕೆ ಸುಣ್ಣದ ಕಲ್ ಥರ ಕಾಣಿಸುತ್ತೆ, ಆದರೆ ಇದು ಸುಣ್ಣದ ಕಲ್ಲಲ್ಲ, ಬದಲಾಗಿ ಮರಳುಗಲ್ಲಂತ ಕರೀತಾರೆ. ಅಂದರೆ ಸಮುದ್ರದ ಒಳಗಿರ್ತಾವಲ್ಲ ಆ ಕಲ್ಲುಗಳಿದು. ಯಾವುದೇ ರೀತಿ ಕಲ್ಲುಗಳನ್ನ ನಾವು ಮುಟ್ಟೋ ಹಂಗಿಲ್ಲ, ಯಾಕಂದರೆ ಫ್ಯೂಚರ್ ಜನರೇಷನ್ಗೆ ಇದನ್ನ ಸ್ಟೋರ್ ಮಾಡ್ತಿದ್ದಾರೆ. ಇಲ್ಲೊಂದು ರೆಡ್ ಲೈನ್ ಹಾಕಿದ್ದಾರೆ. ಓಹ್, ಗಾಳಿ ಹಿಂಗ್ ಬರ್ತಿದೆ. ಈ ತೈವಾನ್ಗೆ ಗಾಳಿ ಉತ್ತರ ದಿಕ್ಕಿನಿಂದ ಬರೋದು. ಸಮುದ್ರದ್ದು ಮರಳು ಮರಳಿದೆಯಲ್ಲ, ಸೇಮ್ ಹಂಗೆ ಇದೆ. ಇಲ್ಲೆಲ್ಲ ಅಡ್ಡ ಹಾಕ್ಬಿಟ್ಟಿದ್ದಾರೆ ಮುಂದಕ್ಕೆ ಹೋಗ್ಬಾರ್ದು ಅಂತ. ಎಂಥ ಜಾಗಕ್ಕೆ ಬಂದಿದ್ದೀನಿ ಮಾರಾಯರೇ, ಎಂಥದಾ ಸಕ್ಕದಾಗಿದೆ ಮಾತ್ರ ಜಾಗ. ನೋಡ್ರಿ, ಇಲ್ಲೆಲ್ಲ ಆಗ್ಲೇ ಕಾಣಿಸ್ತಾ ಉಂಟಾ, ನೀರುಗಳು ಬಂದು ಬಂದು ಸವಿತಾ ಇದೆ. ಅಲ್ಲಿ do not cross ಅಂತ ಹಾಕಿದ್ದಾರೆ ಅಂದ್ರೆ ಅಲ್ಲೆಲ್ಲ ಸ್ವಲ್ಪ ಜಾರುತ್ತೆ, ಯಾಕಂದ್ರೆ ನೀರ್ ಬಂದು ಬೀಳ್ತಿರುತ್ತಲ್ಲ. ಒಲ್ಲೊಲ್ಲೊಲ್ಲೊಲ್ಲೊಲ್ಲೊಲ್ಲೊಲ್ಲೆ ಭಗವಂತ, ಇನ್ನು ಸಮುದ್ರದ ಅಲೆಗಳು ಅಲ್ಲಿಂದ ಸೌದು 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 ನೀರು ಅಲೆ ಒಡೆದು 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 ಹಿಂಗಾಗಿದೆ. ಅಂಥ ಟೈಮಲ್ಲಿ ಈ ಥರ ಕಲ್ಲು ಬಂಡೆಗಳು ಫಾರ್ಮ್ ಆಗಿದೆ. ಅವ್ರು ನಿಂತ್ಕೊಳ್ಳಂಗಿಲ್ಲ ಅದ್ರ ಮೇಲೆ. ಓಕೆ, ಅಂಥ ಟೈಮಲ್ಲಿ ಫಾರ್ಮ್ ಆಗಿರೋದೇ ಈ ಕಲ್ಲು ಬಂಡೆಗಳೇ. ಸಾವಿರಾರು ವರ್ಷಗಳ ಕೆಲಸ ಇದು, ನಿನ್ನೆ ಮೊನ್ನೆದಲ್ಲ. ಈ ಸೌದೋಗಿರೋ ಕಲ್ಲನ್ನ ನೋಡೋದಕ್ಕೆ ದೇಶ ವಿದೇಶಗಳಿಂದ ನನ್ನಂತ ನಿಮ್ಮಂತ ಇವರಂತ ನೋಡೋದಕ್ಕೆ ಬರ್ತಾರೆ. ಅದು ಅಲ್ಲದೆ ಈಗಿನ ಇಲ್ಲಿನ ಜನನೂ ಇದನ್ನ ಸಿಕ್ಕಾಪಟ್ಟೆ ಸಖತ್ತಾಗಿ ಯುಟಿಲೈಸ್ ಮಾಡ್ತಿದ್ದಾರೆ. ಕಾಣಿಸ್ತಾ ನೋಡಿ. ನಮಸ್ತೆ. ನೋಡ್ರಿ ನಮ್ಮ ಮರ್ಯಾದೆ ಎಲ್ಲಿವರೆಗೂ ಇದೆ. ಇವೇ ನೋಡ್ರಿ ಮಶ್ರೂಮ್ಗಳು. ಅದ್ರೊಳಗಾಸ್ ಹೋಗ್ಬೋದು, ಬಟ್ ಜಾರಿದ್ರೆ ಮಂಡಿ ಗಿಂಡಿ ಎಲ್ಲ ಹೋಗುತ್ತೆ. ತಾತ ಕಲ್ಲಲ್ಲಿ ಹೊಡಿಯಂಗೆ ನೋಡ್ತವ್ರು ನನ್ನನ್ನು. ಇದೇ ಮಶ್ರೂಮ್ ಕಲ್ಲನ್ನ ಎತ್ತಿ ನನ್ನ ತಲೆ ಮೇಲೆ ಹಾಕ್ಬಿಡ್ತಾರೆ. ನಮ್ಮ ಕಣ್ಗೂ ಒಂದೊಂದು ಆನೆ ಒಂದೊಂದು ಕಪ್ಪೆ ಆ ಫಾರ್ಮಲ್ಲಿ ಕಾಣಿಸುತ್ತೆ. ಬಟ್ ಏನಂದರೆ ಆಲೂಗಡ್ಡೆ, ಕ್ಯಾರೆಟು ಎಲ್ಲ ಥರ ತರಕಾರಿಗಳು ಕಾಣುತ್ತೆ. ನಾವು ನೋಡುವಂತಹ ನಮ್ಮ ತಲೆಗೆ ಬಿಟ್ಟಿದ್ದದು, ನಮ್ಮ ನಮ್ಮ ಇಮ್ಯಾಜಿನೇಷನ್ನಿಗೆ ಬಿಟ್ಟಿದ್ದು. ಅವುಗಳು ಕಾಣೋ ಶೇಪ್ಗೆ ಅವಕ್ಕೆ ಹೆಸರಿಟ್ಟಿದ್ದಾರೆ. ಗೊರಿಲ್ಲಾ ರಾಕು, ಮಶ್ರೂಮ್ ರಾಕು, ಆಮೇಲೆ ಶೂ ರಾಕು, ಏನೇನು ಶೇ ಟೋಫು ಪನ್ನೀರ್ ಥರ ಇರುತ್ತಲ್ಲ ಟೋಫು ರಾಕು, ಹೀಗೆ ರಾಣಿಯ ತಲೆ ಶೇಪಲ್ಲಿ ಒಂದು ರಾಕ್ ಇದೆ. ಯಾವ ರಾಣಿ? ಬ್ರಿಟನ್ ರಾಣಿನ, ಈ ದೇಶದ ರಾಣಿನ, ನಮ್ಮ ದೇಶದ ರಾಣಿ ಆಗಿದ್ರೆ ನೋಡೋಣ ಬನ್ನಿ ಯಾವ ದೇಶದ ರಾಣಿಯ ತಲೆ ಥರ ಇದೆ ಅಂತ. ಈ ಅಮ್ಮ ರಾಣಿ ತಲೆ ಇಲ್ಲೇ ಇದೆ. ಅದೇ ಅದಕ್ಕೇನಂದರೆ ಒಂದು ಮಣ ಕ್ಯೂ, ಯಾಕಂದರೆ ಕ್ವೀನ್ಸ್ ಹೆಡ್ ಕ್ವೀನ್ಸ್ ಹೆಡ್ಡು ಅಂತೇಳಿ ಗೂಗಲ್ ಲೊಕೇಶನಲ್ಲೂ ಅಡ್ರೆಸ್ ಹಾಕಿ ಅದನ್ನು ಹೈಲೈಟ್ ಮಾಡಿಬಿಟ್ಟಿದ್ದಾರೆ. ಎಸ್ ಏಂಜಲ್ಸ್ ನೋಡ್ರಿ, ಇದೇ ರಾಣಿ. ಅದು ರಾಣಿ ತಲೆ, ಕ್ರೌನು, ಕತ್ತು, ಮೂಗು ಎಲ್ಲ ಕ್ಲೀನಾಗಿ ಶೇಪ್ ಕಾಣಿಸ್ತಾ ಇದೆ ನೋಡಿ. ಮತ್ತು ಆ ರಾಣಿ ತಲೆ ಏನಿದೆ ಅದು ಪ್ರತಿ ವರ್ಷವೂ ಒಂದೊಂದಷ್ಟು ಸೆಂಟಿಮೀಟರು ಕಡಿಮೆ ಆಗ್ತಿದೆಯಂತೆ ನೀರಿನ ರಭಸಕ್ಕೆ. ಯಾಕಂದರೆ ಒಂದೊಂದು ಸಲ ಹೈ ಟೈಡು ಅದು ಇದು ಬತ್ತಂದರೆ ಸಮುದ್ರದ ನೀರು ಇಲ್ಲಿನವರೆಗೂ ಬಂದೋಗುತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ನೀರಿದೆ. ಮೂವತ್ತು ನಲ್ವತ್ತು ವರ್ಷ ಅಥವಾ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಕಾಲಕ್ಕೆ ಆ ರಾಣಿ ತಲೆ ಎರಡು ಭಾಗ ಆಗಿದ್ರು ಡೌಟ್ ಇಲ್ಲ. ಯಾಕಂದರೆ ಕತ್ತು ಮಾತ್ರ ಕೊರ ಕರ್ಗಿ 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 ಹೋಗ್ತಾಯಿದ್ರೆ ತಲೆ ಭಾರನ ಹೆಂಗೆ ಹಿಡ್ಕೊಂಡಿರುತ್ತದು. ಬನ್ರಿ, ಇದು ರಾಣಿ ಒಂದಾಯ್ತು. ರಾಣಿ ಎರಡನೇ ರಾಣಿ ಬೇಜಾರು ಮಾಡ್ಕೊತಾಳೆ, ಅವಳನ್ನ ಮಾತ್ರ ನೋಡಿ ನನ್ನನ್ನು ನೋಡಿಲ್ಲ ಅಂತ. ಎರಡನೇ ರಾಣಿನ ನೋಡ್ಸೋಕೆ ಕರ್ಕೊಂಡು ಹೋಗ್ತೀನಿ ನಾನು ನಿಮ್ಮನ್ನ.
ಕಾಣ್ತಾ ಉಂಟಾ? ಏನೋ ಅಡ್ಡ. ಈಗ ಇದು ನೋಡ್ರಿ, ಕ್ಯೂಟ್ ಪ್ರಿನ್ಸಸ್ಸು. ಅಲ್ಲಿ ಕ್ವೀನ್ ನೋಡಿದ್ರಲ್ಲ, ಅವ್ರ ಮಗಳಿದು princess princess cute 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 princess. ಎರಡನೇ ಕ್ವೀನ್ನ ನೋಡುವಂತಹ ಸಮಯ. ಕ್ವೀನ್ಸ್ ಹೆಡ್ ಟು ಬರೀ ತಲೆ ಮಾತ್ರ ಇದೆ, ಕಾಣ್ತಾ ಉಂಟಾ? ಇಲ್ಲಿಂದ ಕಾಣ್ತಾ ಇದೆ ನೋಡಿ. ಹಿಂಗೆ ಬರ್ತೀನಿ, ಡುಂಡು ಡುಂಡು ಡುಂಡ್, ಹಂಗೆ ತಲೆ ಮೇಲೆ ಬರ್ತೀನಿ, ಡುಂಡು ಡುಂಡು ಡುಂಡ್ ಟಡನ್ ಟಡನ್. ನಾನು ನನ್ನ ಕ್ವೀನ್, ಎರಡನೇ ಕ್ವೀನು. ಕ್ವೀನ್ ನೋಡಿದ್ರಿ, ಕ್ವೀನ್ ಎರಡು ನೋಡಿದ್ರಿ, ಪ್ರಿನ್ಸೆಸ್ ನೋಡಿದ್ರಿ, ಮಶ್ರೂಮ್ ನೋಡಿದ್ರಿ, ಶೂಸ್ ನೋಡಿದ್ರಿ, ಗೊರಿಲ್ಲಾ ನೋಡಿದ್ರಿ, ಟೋಫು ನೋಡಿದ್ರಿ, ಕ್ಯಾಂಡಲ್ ನೋಡಿದ್ರಿ. ಅಬ್ಬಾ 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 ಅಬ್ಬಾ, ನನಗಂತೂ ಒಂದೊಂದು ನಮ್ಮ ಥರನೂ ಕಾಣುವು. ಈ ಯಾವಾಗ ಅಲ್ಲಿ ನೀರೆಲ್ಲ ಬಂದು ಬಂದು ಕಲ್ ಮೇಲೆ ನಿಂತಿತ್ತಲ್ಲ, ಮಧ್ಯದಲ್ಲಿ ಪುಟಾಣಿ ರೌಂಡ್ಗೆ ಸ್ಟೋನು, ಅದೊಳ್ಳೆ ನನಗೆ ಶಿವಲಿಂಗ ಲಿಂಗ ನೋಡ್ದಂಗೆ ಆಯಿತು. ನೆಕ್ಸ್ಟ್ ಸ್ಪೆಷಲ್ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಐ ಐವತ್ತು ರೂಪಾಯಿ ಆಯಿತು. ಇದು ಒಂದು ಮ್ಯಾಂಗೋ ಜ್ಯೂಸ್ ತೊಗೊಂಡೆ. ಎಳ್ನೀರು ಎಷ್ಟು ಗೊತ್ತಾ? ನೂರು ರೂಪಾಯಿ ಒಂದು ಎಳ್ನೀರು. ನೂರು ರೂಪಾಯಿ ಅಂದರೆ ಹತ್ತತ್ರ ನಮ್ಮ ಬೆಲೆ ಇನ್ನೂರೈವತ್ತು ರೂಪಾಯಿ, ಇನ್ನೂರೈವತ್ತು ಇನ್ನೂರ ಇಪ್ಪತ್ತು ರೂಪಾಯಿ ಒಂದು ಎಳ್ನೀರು. ಬೇಡ, ಜ್ಯೂಸೇ ಸಾಕು ಅನಿಸ್ತು. ಇದು ಐವತ್ತು ರೂಪಾಯಿ. ಏಂಜಲ್ಸ್, ನಿಮ್ಮೆಲ್ಲರಿಗೂ ಈ ಜಿಫನ್ ಹಳ್ಳಿಗೆ ಸ್ವಾಗತ ಸುಸ್ವಾಗತ. ನೋಡ್ರಿ ಹೆಂಗಿದೆ ಅಲ್ಲಿ ಸಮುದ್ರ, ಅಲ್ಲಲ್ಲೇ ಅಲ್ಲಲ್ಲೇ ಒಂದ್ ಚೂರ್ ಚೂರೇ ಲ್ಯಾಂಡ್ ಸಮುದ್ರಕ್ಕೆ ಹೋಗಿ ಮುತ್ತು ಕೊಟ್ಟಂಗಿದೆ. ಅಲ್ಲೊಂದು ಚಿಕ್ಕ ಐಲ್ಯಾಂಡು, ಸ್ವಲ್ಪ ಮೋಡ ಆಗ್ತಿದೆ ಟೈಫೋನಿಂದ. ಅಲ್ಲಿ ಲೈಟ್ ಹೌಸ್ ಬ್ಲಿಂಕ್ ಬ್ಲಿಂಕ್ ಆಗ್ತಿದೆ. ಈ ಕಡೆ ಬೆಟ್ಟ, ಈ ಹಳ್ಳಿ ನೋಡ್ರಿ. ಈ ಹಳ್ಳಿ ಹೋಗಿ ಇವಾಗ ಪಟ್ಟಣ ಆಗೋಗ್ಬಿಟ್ಟಿದೆ, ಪಟ್ಟಣ. ಚಿಕ್ಕ ಚಿಕ್ಕ ಪಾತ್ಗಳಲ್ಲಿ ನಡ್ಕೊಂಡು ನಡ್ಕೊಂಡು ಮೇಲಕ್ಕೆ ಹೋಗ್ಬೇಕು. ಆ್ಯಕ್ಚುಲ್ ಮಜಾ ಇರೋದು, ವ್ಯೂ ಇರೋದು ಮೇಲೆ. ಇದು ಒಂದು ಈ ತೈವಾನ್ ದೇಶದ ಓಲ್ಡೆಸ್ಟ್ ಹಿಸ್ಟಾರಿಕಲ್ ಹಳ್ಳಿ. ಸೊ ಈ ಜಿಫನ್ ಊರೇನಿದೆ, ಈ ಹಳ್ಳಿ ಒಂದು ಕಾಲದಲ್ಲಿ ಗೋಲ್ಡನ್ ಸಿಟಿ ಆಫ್ ತೈವಾನ್ ಅಥವಾ ಗೋಲ್ಡನ್ ಸಿಟಿ ಆಫ್ ಏಷ್ಯಾ ಅಂತಾನೆ ಕರೀತಾ ಇತ್ತು. ಯಾಕಂದರೆ ಈ ಜಾಗದಲ್ಲಿ, ಜಿಫನ್ ಜಾಗದಲ್ಲಿ ಚಿನ್ನದ ಗಣಿ ಇತ್ತಂತೆ. ಈ ಥರ ಹಂಡೆಗಟ್ಟಲೆ ಚಿನ್ನಗಳನ್ನ ತುಂಬ್ಕೊಂಡು ತುಂಬಿಕೊಂಡು ಎಕ್ಸ್ಪೋರ್ಟ್ ಮಾಡ್ತಾಯಿದ್ರಂತೆ. ಹಂಗಾಗಿ ಆ ಟೈಮಲ್ಲಿ ಈ ಜಾಗಕ್ಕೆ ತುಂಬ ವಿಶೇಷವಾದ ಒತ್ತು. ಆ ಟೈಮಲ್ಲಿ ಜಪಾನೀಸು ಅವಾಗೆಲ್ಲ ಇಲ್ಲಿ ರೂಲ್ ಮಾಡ್ತಾಯಿದ್ರಲ್ಲ, ಅವರೆಲ್ಲ ಇಲ್ಲಿ ಈ ಥರ ಎಲ್ಲ ಲ್ಯಾಂಟನ್ಗಳು ಅವ್ರ ಸ್ಟೈಲ್ದು ಅವನ್ನೆಲ್ಲ ತಂದು ಕಟ್ಟಿ ಈ ಜಾಗನ ತುಂಬ ರಿಚ್ ತುಂಬ ರಿಚ್ನೆಸ್ ತುಂಬಿಕೊಂಡಿರೋ ಜಾಗ ಆಗಿತ್ತು. ಸೊ ನೋಡಿ, ಇದೆಲ್ಲ ಹಿಂದಿನ ಕಾಲದಲ್ಲಿ ಬಳಸ್ತಿದ್ದಂತಹ ಮೈನಿಂಗ್ನ ಗುಹೆಗಳಿದು. ಮೈನಿಂಗ್ ಟನಲ್ ಕೊರ್ಕೊಂಡು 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 ಹೋಗ್ತಿದ್ರಲ್ಲ, ಸೊ ಆ ಟನಲ್ಗೆ ಸ್ವಾಗತ ಸುಸ್ವಾಗತ. ಈ ಟನಲ್ನ ಇನ್ನೂ ಹಾಗೆ ಉಳಿಸ್ಕೊಂಡು ಇದರಲ್ಲೇ ಒಂದು ರೆಸ್ಟೋರೆಂಟ್ನ ಬಿಲ್ಡ್ ಮಾಡಿಬಿಟ್ಟಿದ್ದಾರೆ. ಅದು ಎಂಥ ಅಂಗಡಿ ಗೊತ್ತಾ? ಸ್ವೀಟ್ ಪೊಟ್ಯಾಟೊ ಟೀ ಹೌಸ್ ಅಂಗಡಿ. ಸೊ ಬಂದರೆ ಈ ಕೇವ್ ನೋಡು, ಇದೆಲ್ಲ ವುಡ್ಡು. ಚಿನ್ನದ ಗಣಿ ಮೈನಿಂಗಿಗೆ ಅಂತ ಫೇಮಸ್ ಆಗಿ ಗೋಲ್ಡನ್ ಸಿಟಿ ಆಫ್ ಏಷ್ಯಾ ಮತ್ತು ಈ ಜಾಗದ ಗೋಲ್ಡನ್ ಮೌಂಟೇನ್ ಅಂತಲೇ ಹೆಸರು ಇಟ್ಕೊಂಡಿತ್ತು. ಇಲ್ಲಿ ಇನ್ನೊಂದು ಏನಂದರೆ ಕರೆ ಕಳ್ಳೆಕಾಯಿ ಸಿಗುತ್ತೆ. ನಮ್ಮ ಕಡೆ ಕರೆ ಫಾರ್ಮು ಬಿಳೆ ಫಾರ್ಮ್ ಅಂತ ಕೇಳಿದ್ದೀನಿ, ಅದು ಸಿಪ್ಪೆ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಕಾಯಿ ಬೀಜನೇ ಕಪ್ಪು ಬೀಜ. ಅಲ್ಲಲ್ಲೇ ಹಿಂದೆ ತಿರುಗಿ ನೋಡ್ತಾ ಇದ್ರೆ ಏನೋ ಒಂಥರ ಮಜ್ವಾ ಕಾಣುತ್ತೆ. ಇಲ್ಲೆಲ್ಲ ಒಂದು ಮೆಚ್ಕೋಬೇಕಾದ ವಿಷಯ ಏನಂದರೆ ಫ್ರೀಯಾಗಿ ಟಾಯ್ಲೆಟ್ಸ್ ಇಟ್ಟಿದ್ದಾರೆ ಎಲ್ಲ ಪ್ಲೇಸ್ಗಳಲ್ಲೂ, ಕ್ಲೀನಾಗಿದೆ. ನಾನು ಕೆಲವೊಂದು ಕಡೆ ಹೋಗಿದ್ದೀನಿ, ದುಡ್ಡು ಕೊಟ್ಟು ಹೋಗಿದ್ದೀನಿ, ದುಡ್ಡು ಇಸ್ಕೊಂಡ್ರು ಅವನ ಅಜ್ಜಿ ಕ್ಲೀನಾಗಿರಲ್ಲ, ವಾಸನೆ, ನೀರಿರಲ್ಲ. ಸೈಕ್ಲಿಂಗ್ ಪಾತು ಇದೆ ನೋಡ್ರಿ, ಸೈಕಲ್ ಓಡಿಸ್ತವ್ರು ಇಲ್ಲೆಲ್ಲ. ರೀ ಎಂಥ ಗಾಳಿ ಬೀಸ್ತಾ ಇದೆ ಅಂದರೆ ಈ ಪಾಟ್ ಸಮೇತ ಬಿದ್ದೋಗಿದೆ, ನನ್ನನ್ನೇ ಎತ್ಕಿತ್ಕೊಂಡು ಹೋಗ್ಬಿಡುತ್ತೇನೋ ಅನ್ನಂಗೆ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ ಮಾತ್ರ. ನೋಡ್ರಿ ಈ ಜಾಗ ಇದೆಯಲ್ಲ, ಇದು ಸಿಕ್ಕಾಪಟ್ಟೆ ಫೇಮಸ್ ಟೀ ಹೌಸ್ ಇದು. ಅಮಿಯಂಗ್ ಟೊಯ್ ಅಂತ ಹೇಳ್ಬಿಟ್ಟು ಅದ್ರ ಹೆಸರು. ಒನ್ ಆಫ್ the oldest ಮತ್ತೆ ಕಂಪ್ಲೀಟ್ ಟ್ರೆಡಿಷ್ನಲ್ ಹಳ್ಳಿಯ ಹಳೆ ತೈವಾನ್ ಶೈಲಿಯಲ್ಲಿರೋ ಏಕೈಕ ಟೀ ಹೌಸು ಸದ್ಯಕ್ಕಿದಿಲ್ಲಿ. ಇವಾಗ ಇದ್ರ ರೆಪ್ಲಿಕಾಗಳು ಸಿಕ್ಕಾಪಟ್ಟೆ ಆಗಿದ್ದಾವೆ, ಬಟ್ ಈ ಹೆಸರು ಮಾತ್ರ ಇನ್ನ ಕಾನ್ಸ್ಟೆಂಟು. ಈ ಟೀ ಹೌಸ್ ಒಳಗೋದ್ರೆ ಆ ಮೇಲ್ಗಡೆಯಿಂದ ವ್ಯೂ ಸಖತ್ತಾಗಿ ಕಾಣುತ್ತೆ, ಮುಂದೆಗಡೆ ವ್ಯೂ.
Number and the name is different, but I we cannot track uh which name is it.
ಮೊಟ್ಟೆ ತಿಂತಾ ಇದ್ದೀನಿ. ಬೆಳಿಗ್ಗೆ ಪಾರ್ಸಲ್ ತೊಗೊಂಡಿದ್ನಲ್ಲ, ಅದೇ ಮೊಟ್ಟೆನ ತಿಂತಾ ಇದ್ದೀನಿ, ಪ್ರೋಟೀನ್ ಸಿಗುತ್ತೆ ಅಂತ.
สมาธิตรงนี้มา ไม่ต้องรอจนคนว่างนะ มีช่องว่างนิดนึงก็กระแซะกระแซะเข้าไปเลย
ನಾನು ಈ ಮೊಟ್ಟೆ ಕಲರ್ ನೋಡಿ ಏನಪ್ಪ ಹಿಂಗಿದೆ, ಇದನ್ನ ಹೆಂಗಪ್ಪ ತಿನ್ನೋದು ಅನ್ಕೊಂಡೆ. ಸೇಮ್ ನಮ್ಮ ಮೊಟ್ಟೆ ಬೇಯಿಸಿದ್ರೆ ಏನು ಟೇಸ್ಟು ಅದೇ ಟೇಸ್ಟು.
단체는 좀 밑에서 찍고 여기서 생가치로 나오는데 이게 생가치로 배경이 되거든요.
ಏನು ಗೊತ್ತಾ, ಇಷ್ಟೊತ್ತು ಕಳ್ದೋಗ್ಬಿಟ್ಟಿದ್ದೆ ನಾನು. ಒಂದು ಸೆವೆನ್ ಇಲೆವೆನ್ಗೆ ಹೋಗಿ ಏನೋ ತಗೋಬೇಕು ಅಂತ ಆ ಸೆವೆನ್ ಇಲೆವೆನ್ ನೋಡಿದ್ರೆ ಟೂರಿಸ್ಟ್ ಏರಿಯಾ ಬಿಟ್ಟು ಲೋಕಲ್ಸ್ ಏರಿಯಾ ಸೈಡ್ ಇದೆ. ತಗೊಂಡು ವಾಪಸ್ ಲೊಕೇಶನ್ ಹಾಕ್ತೀನಿ, ಒಂದೂವರೆ ಕಿಲೋಮೀಟ್ರ್ ಮೇಲ್ಗಡೆ ತೋರಿಸ್ತಾ ಇದೆ. ನಾನು ಬಂದಿದ್ದ ಜಾಗದಿಂದ ಲೊಕೇಶನ್ ಹಾಕಿ ನನಗೆ ಫುಲ್ ಗಾಬರಿ ಆಗೋಯ್ತು. ಒಂದೂವರೆ ಕಿಲೋಮೀಟ್ರ್ ಅಂದರೆ ನಾನು ಈ ಸ್ಟೀಪ್ ಹತ್ಕೊಂಡು ಹೆಂಗೆ ಹೋಗೋದು? ಲೊಕೇಶನ್ ಹಾಕೊಂಡು ಹೋಗ್ತಾ ಇದ್ದೀನಿ, ಏನಿಲ್ಲ, ಅದೇ ಸ್ಟ್ರೀಮಲ್ಲಿದ್ದೆ. ಅದೇನೋ ತಿನ್ಬೇಕಂತ ಸಡನ್ ಆಗಿ ಅನ್ಸ್ತು, ಸೆವೆನ್ ಇಲೆವೆನ್ಗೆ ಹೊರ್ಟೋದೆ. ಆಮೇಲೆ ನೋಡಿದ್ರೆ ಆಮೇಲೆ ನಾನು ಏನು ಮಾಡಿದೆ ಗೊತ್ತಾ, ಇಂಥ ಟೈಮಲ್ಲಿ ಹೆಂಗೆ ತಲೆ ಉಪಯೋಗಿಸ್ಬೇಕು ಅಂದರೆ ಗೂಗಲ್ ಮ್ಯಾಪ್ ಓಪನ್ ಮಾಡಿದೆ, ಪಾರ್ಕಿಂಗ್ ಏರಿಯಾ ಅಂತ ನೋಡಿದೆ. ಅದಕ್ಕೂ ಮುಂಚೆ ನಾನು ಇಲ್ಲೊಂದು ಪೊಲೀಸ್ ಸ್ಟೇಷನ್ ಇದೆ, ಪೊಲೀಸ್ ಸ್ಟೇಷನ್ ಪಕ್ಕ ಜಿಫೆನ್ ಟೂರಿಸ್ಟ್ ಸೆಂಟರ್ ಅಂತಿದೆ, ಅದನ್ನ ನೋಡ್ಕೊಂಡು ಅಲ್ಲಿಗೆ ಲೊಕೇಶನ್ ಹಾಕಿದೆ. ಲೊಕೇಶನ್ ಹಾಕಿದ್ಕೆ ಫುಲ್ ಲೋಕಲ್ ಸೈಡು, ಅದು ಮೊಬೈಲಲ್ಲಿ ಶೂಟ್ ಮಾಡಿದ್ದೀನಿ, ಆಡಿಯೋ ಹೆಂಗಿದೆ ಗೊತ್ತಿಲ್ಲ, ಆ ಶೂಟ್ ನೋಡಿ ಅಂಥ ಜಾಗದಲ್ಲಿ ಒಬ್ಬೊಬ್ಳೆ ನಡ್ಕೊಂಡು ಬರ್ತಾ ಇದ್ದೀನಿ. ಆಮೇಲೆ ಲೊಕೇಶನ್ ಹಾಕೊಂಡು ನೋಡಿ, ಆವಾಗಲೇ ನೀವು ಇಷ್ಟೊತ್ತು ನೋಡಿದ್ದೆಲ್ಲ ಇಷ್ಟೊತ್ತು ನೋಡಿದ್ದೆಲ್ಲ ನೀವು ಟೂರಿಸ್ಟ್ ಜಾಗ, ಇವಾಗ ನೋಡ್ತಿರೋದು ಟೂರಿಸ್ಟ್ ಜಾಗದಲ್ಲಿ ಕೆಲಸ ಮಾಡ್ತಾರಲ್ಲ ಹೋಟ್ಲುಗಳು ಹಾಕೊಂಡು. ಆಮೇಲೆ ಕರೆಕ್ಟಾಗಿ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವೋ ಅದೇ ಜಾಗಕ್ಕೆ ಬಂದೆ. ನೋಡ್ರಿ, ಇದೆ ನಮ್ಮ ಟೂರಿಸ್ಟ್ ಬಸ್ಸು, ಎಲ್ಲ ಬಸ್ಸು ಹಿಂಗೇನೆ. ನಮ್ಮ ಡ್ರೈವರ್ ಅಣ್ಣ ಏನೋ ನೋಡ್ತವ್ರೆ.
ಇಲ್ಲಿ ನೋಡಿ, ಫ್ರೀಯಾಗಿ ಅಂಬ್ರೆಲ್ಲ ಇಟ್ಟಿರ್ತಾರೆ, ಬೇಕು ಅಂದರೆ ತೊಗೊಬೋದು. ಡಸ್ಟ್ಬಿನ್ ಅದು ತಿಂದು ಬಿಸಾಕಕ್ಕೆ. ಮುಂದಿನ ಜಾಗದಲ್ಲಿ ನಾನು ನಿಮಗೆ ಸಿಗ್ತೀನಿ. Shifen market, Shifen old street, Shifen train street, Shifen waterfall ಎಲ್ಲ. ಸದ್ಯಕ್ಕೆ ಯಾವುದು ಟ್ರೈನ್ ಬರಲ್ಲ ತಾನೆ. ಪ್ರೀತಿಯ ಏಂಜಲ್ಸ್, ಅದ್ರ ಜೊತೆಗೆ ಬಂದಿದ್ದೀನಿ ನೋಡಿ ಈ ರೈಲ್ವೆ ಹಳಿ ಹಳಿ ಮೇಲೆ ಯಾಕೆ ಹೋಗ್ತಾ ಇದ್ದೀನಿ. ಸೊ ಇದು ತೈವಾನ್ನ railway street market, Shifen train market ಅಂತಾನೆ ಫೇಮಸ್ಸು. ಏಂಜಲ್ಸ್ ನೋಡ್ರಿ, ಮಳೆ ಮಳೆ ನೋಡ್ರಿ, ಸಿಕ್ಕಾಪಟ್ಟೆ ಮಳೆ. ಏನು ಈ ಜಾಗ ಬಂದಿದ್ದೀನಿ, ಈ ಜಾಗ ಈ ದೇಶದಲ್ಲಿ ವರ್ಷದಲ್ಲಿ ಆರು ತಿಂಗಳು ಯಾವಾಗಲೂ ಮಳೆ ಬರ್ತಾ ಇರುತ್ತಂತೆ. ಆ ಜಾಗಕ್ಕೆ ಬಂದಿದ್ದೀನಿ. ನೋಡಿದ್ರೆ ನಾನು ಬಂದಾಗಲೇ ಮಳೆ ಸ್ಟಾರ್ಟ್ ಆಗಬೇಕೇ. So Shifen train street market. ನನ್ನ ಬ್ಯಾಗ್ ನೆನಿಬಾರ್ದು, ನಾನೊಂದು ಪಕ್ಷ ನೆಂದರೂ ಪರವಾಗಿಲ್ಲ, ಯಾಕಂದರೆ ಅದರಲ್ಲಿ ಪಾಸ್ಪೋರ್ಟು, ಪರ್ಸು ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ಯಾಕೋ ಹಾಸ್ಟೆಲಲ್ಲಿ ಬಿಡೋಕೆ ಮನಸ್ಸಾಗಿಲ್ಲ, ಸೊ ಕ್ಯಾರಿ ಮಾಡ್ತಾಯಿದ್ದೀನಿ. ಹನುಮಂತನ ಬಾಲ ಎಲ್ಲ ಕೊಡೆಗಳು ಹಿಡ್ಕೊಂಬಿಟ್ಟು ಸಾಲಾಗಿ ಹೋಗ್ತಾ ಇದ್ದೀವಿ. ನನ್ನ ನೋಡಿ ಕೆಳಗಡೆ ಎಲ್ಲ ನೆಂದೋಗ್ಬಿಟ್ಟೆ, ಶೂ ನೆಂದೋಯ್ತು. ಏನ್ರಿ ನಂದು ನಿಮ್ದು ಅದೃಷ್ಟ. ಏ ಸೊ ಈ ಬೆಟ್ಟ ಗುಡ್ಡದಲ್ಲಿ ರೈಲ್ವೆ ಟ್ರ್ಯಾಕ್ ಹೆಂಗಪ್ಪ ಮಾಡಿದ್ರು, ಯಾಕೆ ಮಾಡಿದ್ರು ಅಂತ ಯೋಚನೆ ಮಾಡ್ತಾ ಇದ್ದೆ. ಅವಾಗೇ ಗೊತ್ತಾಗಿದ್ದು, ಆಗಲೇ ಹೋಗಿದ್ವಲ್ಲ ಯಾವುದದು ಜಿಫಿನ್ ಮೈನಿಂಗು, ಗೋಲ್ಡ್ ಮೈನಿಂಗ್ ಮಾಡ್ತಿದ್ರಲ್ಲ ಆ ಕಾಲದಲ್ಲಿ. ಸೊ ಹಂಗೆ ಇಲ್ಲಿ ಕೋಲ್ ಕೋಲ್ ಏನಿದೆ ಆ ಕೋಲ್ನ ಟ್ರಾನ್ಸ್ಪೋರ್ಟೇಷನ್ ಮಾಡೋದಕ್ಕೆ ಅಂತ ಇಲ್ಲಿ ರೈಲ್ವೆ ಟ್ರ್ಯಾಕ್ನ ನಿರ್ಮಿಸಿದ್ರಂತೆ. ಈ ಜಾಗದಲ್ಲಿ ಇನ್ನೊಂದು ಹ್ಯಾಪನಿಂಗ್ ಥಿಂಗ್ ನಡೆಯುತ್ತೆ, ಏನಂದರೆ ಎಲ್ಲರೂ ಲ್ಯಾಂಟ್ರನ್ಗಳನ್ನ ಹಚ್ಚಿ ಅವರವರ ಆಸೆಗಳು ಬಯಕೆಗಳನ್ನ ಹಿಂಗೆ ಬರ್ದಿಡ್ತಾರೆ. ಕಲರ್ ಕಲರ್ ಪೇಪರ್ಗೆ ಒಂದೊಂದು ಮೀನಿಂಗ್ ಇದೆ, ಹೆಲ್ತು, ಪೀಸು, ಮನಿ, ಸಕ್ಸಸ್ಸು. ನೋಡಿ ಅಲ್ಲಿ ಹೋಯ್ತು ಲ್ಯಾಂಟ್ರನ್ ಒಂದು ಮೇಲೆ. ಅಲ್ಲೇ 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 ಕೆರೋಸಿನ್ ವಾಸನೆ ಒಂದು ಬಿಟ್ರು ಬಿಟ್ರು ಬಿಟ್ರು. ಆ ಹುಡುಗಿ ಈ ಅಪ್ಪನೇ ಬಿಟ್ಟ ಆತ ಲ್ಯಾಂಟರ್ನ್ ಕಡೆ. ಅಯ್ಯೋ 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 ಓ ಶಿಟ್, ಲೇ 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 ಇದಾನ ಹೋಗುತ್ತಾ?
ಇವ್ರೇನಿಲ್ಲಿ ಈ ಲ್ಯಾಂಟರ್ನ್ಗಳನ್ನ ಬಿಡ್ತಾ ಇದ್ದಾರೆ. ಈ ಲ್ಯಾಂಟರ್ನ್ಗೆ ಒಂದು ದೊಡ್ಡ ಇತಿಹಾಸನೇ ಇದೆ. ಇತಿಹಾಸ ಏನಂದರೆ, ಸುಮಾರು ಸುಮಾರು ವರ್ಷಗಳ ಹಿಂದೆ ಮೈನ್ಲ್ಯಾಂಡ್ ಚೈನಾ ಆಗಿತ್ತು ಈ ತೈ ಈ ತೈ ತೈವಾನ್ ಕೂಡ. ಸೊ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಕೋಲ್ಗಳನ್ನ ಟ್ರಾನ್ಸ್ಪೋರ್ಟ್ ಮಾಡಬೇಕಾದ್ರೆ ಸೊ ಅವ್ರಿಗೆ ಸಿಗ್ನಲಿಂಗ್ಗೆ ಕಷ್ಟ ಆಗ್ತಿತ್ತಂತೆ. ಅವಾಗ ಒಬ್ಬ ಈ ಲ್ಯಾಂಟರ್ನ್ಗೆ ಅವನ ಹೆಸರು ಇಟ್ಟಿದ್ದಾರೆ, ಮಿಕ್ಯಾಂಗ್ ಅಂತೇನೋ ಹೇಳಿ. ಸೊ ಇಲ್ಲಿ ಕೋಲ್ಗಳು, ಕೋಲ್ ಮೈನಿಂಗ್ ಸ್ಟಾಪ್ ಆಯಿತು. ಆಮೇಲೆ ಅದು ಸ್ಟಾಪ್ ಆದಮೇಲೆ ಇದೇ ಲ್ಯಾಂಟರ್ನ ಸೊ ಇಲ್ಲಿ ಕಳ್ಳರುಗಳು ಬರ್ತಿದ್ರಂತೆ ಊರಿಗೆ. ಕಳ್ಳರುಗಳು ಬಂದಾಗ ಎಲ್ಲರೂ ಹೋಗಿ ಊರಿನ ಬೆಟ್ಟದ ಮೇಲೆ ಹೋಗಿ ಅವಚ್ಕೊಳ್ಳೋರಂತೆ. ಸೊ ಆ ಕಳ್ಳರು ಹೋದ್ರು ಅಂತ ಅವರಿಗೆ ಮಾಹಿತಿ ಕೊಡೋದಕ್ಕೆ ಊರಾಚೆಗಡೆ ಬಾಗ್ಲಲ್ಲಿ ಈ ಥರ ಜೋರಾಗಿ ಲ್ಯಾಂಟರ್ನ್ ಹಚ್ಚಿ ಮೇಲಕ್ಕೆ ಬಿಡೋರಂತೆ. ನೋಡಿ, ನೀವು ಕೆಳಗಡೆ ಬಿದ್ದರೂ ಕರಗಿಲ್ಲ, it's not paper, it's plastic. So ಕಳ್ಳರು ಹೋದ್ರು ಊರು ಸೇಫು, ನೀವು ವಾಪಸ್ ಊರಿಗೆ ಬರ್ಬೋದು, ನಿಮ್ಮ ಮನೆಗಳಿಗೆ ಬರ್ಬೋದು ಅಂತ ಊರಾಚೆ ಇರೋರು ಸಿಗ್ನಲ್ ಕೊಡೋದಕ್ಕೆ ಈ ಲ್ಯಾಂಟರ್ನ್ಗಳನ್ನ ಬಳಸ್ತಿದ್ರಂತೆ. ಪ್ರೆಸೆಂಟ್ಲಿ ಇದನ್ನ ಒಂದು ಟ್ರೆಡಿಷನ್ ಥರ ಫಾಲೋ ಮಾಡ್ತಾರೆ. ಟ್ರೆಡಿಷನ್ ಏನಂದ್ರೆ ಒಂದೊಂದು ಕಲರು ಒಂದೊಂದು ಸಿಂಬಲ್ಲು. ಎಕ್ಸಾಂಪಲ್ ರೆಡ್ ಅಂದ್ರೆ ಅದು ಹೆಲ್ತ್ ಮತ್ತೆ ಪೀಸ್ಗೆ ಸಮ, ಹಂಗೆ ಮನಿಗೆ, ವೆಲ್ತ್ಗೆ, ದುಡ್ಡು ಕಾಸು, ಪ್ರಾಸ್ಪರಿಟಿ. ಸೊ ಪ್ರತಿಯೊಂದಕ್ಕೂ ಒಂದೊಂದು ಕಲರು, ಮಿಕ್ಸ್ ಕಲರ್ಸು ತೊಗೊಬೋದು. ಇನ್ನೂರ ಐವತ್ತು ತೈವಾನ್ ಡಾಲರ್ ಆಗುತ್ತೆ. ಸಿಂಗಲ್ ಕಲರ್ಸ್ ಆದರೆ ಇನ್ನೂರು ತೈವಾನ್ ಡಾಲರ್ ಆಗುತ್ತೆ. ಪ್ರೀತಿಯ angels, welcome to Shifen waterfall, the Niagara Falls of Taiwan. ಬನ್ರಿ ಶಿಫನ್ ಈ ಹಳ್ಳಿಲಿರೋ ನಯಾಗರ ಫಾಲ್ಸ್ನ ನೋಡೋಣ. ನಯಾಗರ ಫಾಲ್ಸಾ? ಇದೇನಿದು ಮಹಾಲಕ್ಷ್ಮಿ ಅಂತ ಅನ್ಬೇಡಿ. ನಯಾಗರ ಫಾಲ್ಸ್ ಇರೋದು ಅಮೇರಿಕಾದಲ್ಲಲ್ವಾ, ನೀನೇನ್ ತೈವಾನಲ್ಲಿರೋ ನಯಾಗರ ಫಾಲ್ಸ್ ಅಂತಿದ್ಯಾ ಅಂತ ಅನ್ಕೊಂಬೇಡಿ. ಈ ಫಾಲ್ಸ್ನ ಇವ್ರು ಕರೆಯೋದೇ ನಯಾಗರ ಫಾಲ್ಸ್ ಆಫ್ ತೈವಾನ್ ಅಂತ ಹೇಳಿ. ಹಿಂಗಿಂದನೂ ನದಿ ಬರ್ತಿದೆ, ನೀರು ಬರ್ತಿದೆ, ಹಿಂಗಿಂದನೂ ನೀರು ಬರ್ತಿದೆ, ಮೇಲಿಂದನೂ ಮಳೆ ಉದುರುತ್ತಾ ಇದೆ. ಏ ಬಿದ್ಗಿದ್ ಹೋಗ್ಬಿಟ್ರೆ angels, ನಾನೊಬ್ಳೆ ಮಹಾಲಕ್ಷ್ಮಿ ಇರೋದು ನಿಮ್ಗೆ.
哎，保全在干什么？
Traffic traffic jam traffic. ಆದ್ರೂ ನಾನು ನಮ್ಮೂರನ್ನ ಮಿಸ್ ಮಾಡ್ಕೊಳ್ತಿದ್ದೀನಿ. ಇನ್ನು ಸಿಕ್ ಸಿಕ್ಕಿದ ಕಡೆ ನುಕ್ಕೊಂಡು ನುಕ್ಕೊಂಡು ನೋಡಿ ನೋಡಿ ಹೋಗ್ತಿದ್ವಲ್ಲ, ಅದನ್ನ ಇಲ್ಲಿ ಮಿಸ್ ಮಾಡ್ಕೊಳ್ತೀನಿ ನಾನು. ಯಾಕಂದ್ರೆ ಮುಂದೆಗಡೆಯವ್ರು ನಿಂತ್ಕೊಂಡ್ರೆ ಹಿಂದೆಗಡೆಯವ್ರು ನಿಂತ್ಕೋಬೇಕು.
ವಾಟರ್ ಫಾಲ್ಸ್ ನೋಡೋದಂದ್ರೆ ಅಷ್ಟು ಈಸಿ ಅಲ್ಲ. ಹತ್ಬೇಕು, ಇಳಿಬೇಕು, ಇಳಿಬೇಕು, ಹತ್ಬೇಕು, ಮಳೆಯಲ್ಲಿ ನೆನಿಬೇಕು. ಇವತ್ತಂತೂ ಏನೇನು ಒಣಗ್ಸೋದೋ ಗೊತ್ತಿಲ್ಲ. ನಮ್ಮ ಹಾಸ್ಟೆಲ್ ನೋಡಿದ್ರೆ ಬೇಸ್ಮೆಂಟಲ್ಲಿ ಐತೆ. ಇದ್ ಮಳೆನಾ ಇದ್ ಮಳೆನಾ ಕೆಳಗಡೆಯಿಂದ ಬರ್ತಿರೋ ನೀರ ಗೊತ್ತಿಲ್ಲ. I think ಮಳೆ ಮಳೆ ಶುರು ಆಯ್ತು ರೀ. ನಾನು ಫಾಲ್ಸ್ ಹತ್ರ ಬಂದೆ, ಮಳೆನೂ ಶುರುವಾಯ್ತು. ಬಸ್ ಸಕ್ಕದಾಗ ಅಂದ್ರೆ ಸಕ್ಕದಾಗಿ ಕಾಣಿಸ್ತಾ ಇದೆ ಫಾಲ್ಸು. ಓ, ಇಲ್ಲೊಂದು ದೇವಸ್ಥಾನ ಇದೆ, ಇದು ಯಾವ ದೇವ್ರಂತ ಗೊತ್ತಿಲ್ಲ. ಆ ದೇವಸ್ಥಾನಕ್ಕೆ ಎಲ್ಲ ಕಡೆ ಕೆಂಪು ಕಲರ್ ಟೇಪ್ಗಳನ್ನ ಕಟ್ಬಿಟ್ಟಿದ್ದಾರೆ, ಮತ್ತೆ ಊದುಗಡ್ಡಿ ಇಟ್ಟಿದ್ದಾರೆ, ಅಲ್ಲೇ ದೀಪ ಹಚ್ಚಿದ್ದಾರೆ. ಮತ್ತೆ ಎಲ್ಲ ಆಲ್ಮೋಸ್ಟ್ ಆನೆ, ಆಮೇಲೆ ಕುದುರೆ, ಒಂಟೆ, ಈ ತರ ಹಲವು ಪ್ರಾಣಿಗಳ ಸ್ಟ್ಯಾಚು ಇದೆ. ಆಮೇಲೆ ಅವಕ್ಕೆಲ್ಲ ಕೆಂಪು ಕಲರ್ ಟೇಪ್ ಕಟ್ಟಿದ್ದಾರೆ. ಮತ್ತೆ ಈ ತೈವಾನ್ ಸ್ವಲ್ಪ ಬ್ಯಾಂಬೂ ಶೂಟ್ಸ್ಗೆ ಫೇಮಸ್. ಬ್ಯಾಂಬೂ ಶೂಟ್ಸ್ ಅಂದ್ರೆ ನಮ್ ಕಡೆ ಬಿದಿರು ಕಳೆ ಸಾರು ಅಂತಾರಲ್ಲ, ಅಂದ್ರೆ ಅದು ಬರೀ ಮಳೆಗಾಲದಲ್ಲಿ ಅಷ್ಟೇ ನಮ್ ಕಡೆ ಕೆಲವು ಕಡೆ ಮಾಡ್ತಾರೆ. ಬಿದಿರು ಕಾ ಬಿದಿರುದು ಮೊಳಕೆ ಏನ್ ಬರುತ್ತೆ ಅದನ್ನ ಕಿತ್ಕೊಂಡು ಇಲ್ಲಿ ಅದು ಸಿಕ್ಕಾಪಟ್ಟೆ ಫೇಮಸ್ಸು. ಒಂದು ಸ್ಟ್ಯಾಚು ಇದೆ ನೋಡಿ, ಆ ಸ್ಟ್ಯಾಚು ಅಲ್ಲಿ ಆ ಚಿಕ್ಕ ಬಿದಿರು ಗಿಡದ ಹತ್ರ ಬಿದಿರು ಮೊಳಕೆ ಅದನ್ನ ತೆಗಿತಿರೋ ಥರ ಸ್ಟ್ಯಾಚು. ಸೊ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಬ್ಯಾಂಬೂ ಶೂಟ್ಸ್ ಅಂತ ಸಿಕ್ಕಾಪಟ್ಟೆ ರೆಸಿಪಿಗಳು ಸಿಗ್ತವೆ. ಭಯಂಕರ ಹೀಟ್ ಅದು ಬಾಡಿಗೆ ಆಯ್ತಾ. ಇವತ್ತಿನ ಈ ಮೂರು ಜಾಗಗಳದ್ದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ಇನ್ನೊಂದು ತೈವಾನ್ ದೇಶದ ವಿಡಿಯೋ ಜೊತೆಗೆ ನಾನು ಸಿಗ್ತೀನಿ. I'm so sorry. ಮುಂದಿನ ವಿಡಿಯೋದಲ್ಲಿ ನಿಮ್ಗೊಂದು ಸರ್ಪ್ರೈಸ್ ಇರುತ್ತೆ. ಸರ್ಪ್ರೈಸ್ ಏನಂದ್ರೆ, ನಾನು ಒಬ್ರು ಕನ್ನಡದವ್ರ ಮನೆಗೆ ಹೋಗ್ತಾ ಇದ್ದೀನಿ. ಯಾರು, ಏನು, ಎತ್ತ, ಯಾಕೆ ಎಲ್ಲ ನಿಮಗೆ ಗೊತ್ತಾಗುತ್ತೆ. Wait for the surprise and please bye bye.
Vote ಬತ್ತೀಯಾ? ಟಾಟಾ.